ನಿಮಗೆ ಒಂದು ಸುಲಭವಾದ ವಶೀಕರಣ ತಂತ್ರವನ್ನು ಹೇಳುತ್ತೇವೆ. ಅದು ಸುಲಭವಾಗಿ ಮಾಡಬಹುದು. ಈ ಕೆಲವೊಂದು ವಸ್ತುಗಳು ನಿಮಗೆ ಕಾಣಿಸುತ್ತಿವೆ. ಈ ವಸ್ತುಗಳ ಸಹಾಯದಿಂದ ನೀವು ಸೂಕ್ಷ್ಮವಾಗಿ ಸುಲಭವಾಗಿ ಈ ಒಂದು ವಶೀಕರಣ ತಂತ್ರವನ್ನು ಮಾಡಬಹುದು. ಇದೊಂದು ಕೊಳ್ಳೇಗಾಲದ ವಶೀಕರಣ ತಂತ್ರವಾಗಿದೆ. ಈ ಒಂದು ತಂತ್ರವನ್ನು ನರನಾರಿ ರಹಸ್ಯಭೂತಾನಿ ಎಂಬ ಪ್ರಾಚೀನ ಅಥರ್ವಣ ವೇದದ ಎಂಬ ಪುಸ್ತಕದಿಂದ ತೆಗೆದುಕೊಂಡಿದ್ದೇನೆ. ಇಲ್ಲಿ ಒಂದು ನೀವು ಒಂದು ಲಿಂಬೆಹಣ್ಣನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಈ ತಂತ್ರವನ್ನು ಮಾಡುವಾಗ ನೀವು ಒಳ್ಳೆಯದಕ್ಕಾಗಿ ಬಳಸಿಕೊಳ್ಳಬೇಕು, ಯಾವುದಕ್ಕೂ ಕೆಟ್ಟದಕ್ಕಾಗಿ ಬಳಸಿಕೊಳ್ಳಬಾರದು. ಈ ತಂತ್ರವನ್ನು ಮಾಡುವುದರಿಂದ ನೀವು ಯಾರನ್ನು ಇಷ್ಟಪಡುತ್ತೀರೋ ಅವರು ಸುಲಭವಾಗಿ ವಶವಾಗಲು ಇದು ಒಳ್ಳೆ ತಂತ್ರವಾಗಿದೆ. ಇಲ್ಲಿ ಕಾಣಿಸುತ್ತಿರುವ ಒಂದು ಲಿಂಬೆಹಣ್ಣು ಹಾಗೂ ಒಬ್ಬ ವ್ಯಕ್ತಿಯ ಚಿತ್ರಪಟವನ್ನು ತಂದಿರಬೇಕು. ಆ ವ್ಯಕ್ತಿಯ ಹೆಸರನ್ನು ಲಿಂಬೆಹಣ್ಣಿನ ಮೇಲೆ ಬರೆದುಕೊಂಡಿರಬೇಕು. ನಾನು ಇಲ್ಲಿ ಬರೆದಿರುವುದಿಲ್ಲ, ನೀವು ಅದರಲ್ಲಿ ಬರೆಯಬೇಕಾಗುತ್ತದೆ. ಒಂದು ಹುಡುಗ ಒಂದು ಹುಡುಗಿ ಹಲವು ದಿನಗಳಿಂದ ಜೊತೆಗಿದ್ದು ಕಾರಣಾಂತರಗಳಿಂದ ದೂರವಾದರೆ ಈ ತಂತ್ರವನ್ನು ನೀವು ಬಳಸಬೇಕು. ಹಾಗೂ ಗಂಡ ಹೆಂಡತಿಯಲ್ಲಿ ಏನಾದರೂ ಒಳಜಗಳ ಬಂದರೆ ಗಂಡ ಹೆಂಡತಿಯನ್ನು ಸುಲಭವಾಗಿ ವಶಪಡಿಸಿಕೊಳ್ಳಲು ಹಾಗೂ ಹೆಂಡತಿ ಗಂಡನನ್ನು ಸುಲಭವಾಗಿ ವಶಪಡಿಸಿಕೊಳ್ಳಲು ಈ ತಂತ್ರವು ಸುಲಭವಾಗಿದೆ. ಹಾಗೂ ಗುಪ್ತ ವ್ಯಕ್ತಿಗಳಿಂದ ಗುಪ್ತ ವಿಷಯಗಳನ್ನು ತಿಳಿದುಕೊಳ್ಳಲು ಈ ತಂತ್ರ ಸಹಾಯವಾಗಿದೆ. ಹಾಗೂ ಮದುವೆಗೆ ಯಾರಾದರೂ ಒಪ್ಪಿಕೊಳ್ಳುತ್ತಿಲ್ಲ ಹಾಗೂ ಪ್ರೀತಿಗೆ ಸಹಕರಿಸುತ್ತಿಲ್ಲವೆಂದರೆ ಈ ತಂತ್ರವನ್ನು ಮಾಡಿ ಬಹಳ ಸುಲಭವಾಗಿ ವಶೀಕರಣ ಆಗುತ್ತದೆ. ಈ ತಂತ್ರವನ್ನು ನೀವು ರಾತ್ರಿ ಒಂಬತ್ತುವರೆಯಿಂದ ಹತ್ತುವರೆ ಒಳಭಾಗದಲ್ಲಿ ಮಾಡಬೇಕು. ಸೋಮವಾರ ಹಾಗೂ ಶನಿವಾರ ಮಾಡಬಾರದು. ನೀವು ಈ ತಂತ್ರವನ್ನು ಮಾಡುವುದಕ್ಕೆ ಮುಂಚೆ ಬಿಳಿ ಬಟ್ಟೆಯನ್ನು ಧರಿಸಿರಬೇಕು ಹಾಗೂ ಹಸುವಿನ ಗಂಜಲದಿಂದ ಸ್ನಾನ ಮಾಡಿರಬೇಕು. ಇದಾದ ನಂತರ ಆ ಲಿಂಬೆಹಣ್ಣಿನಲ್ಲಿ ಆ ವ್ಯಕ್ತಿಯ ಹೆಸರನ್ನು ಬರೆದ ನಂತರ ನಾನು ಹೇಳಿಕೊಡುತ್ತಿರುವ ಈ ಮಂತ್ರವನ್ನು ನೀವು ಐದು ಬಾರಿ ಹೇಳಬೇಕು. ಈ ಐದು ಬಾರಿ ಹೇಳುವುದರಿಂದ ಆ ವ್ಯಕ್ತಿಯು ಸಂಪೂರ್ಣವಾಗಿ ನಿಮಗೆ ವಶೀಕರಣನಾಗುತ್ತಾನೆ. ಆ ಮಂತ್ರವನ್ನು ನಿಮಗೆ ಹೇಳುತ್ತೇನೆ. ಈ ಮಂತ್ರವನ್ನು ಲಿಂಬೆಹಣ್ಣಿನ ಸಹಾಯದಿಂದ ಆ ವ್ಯಕ್ತಿಯ ಚಿತ್ರಪಟದಲ್ಲಿ ಐದು ಬಾರಿ ಸುತ್ತಿ ಈ ಮಂತ್ರವನ್ನು ಹೇಳಬೇಕು. ಸ್ಮಶಾನ ಕರ್ಪಟೆ ಲೇಖ್ಯಂ ಚತುರ್ದಶ್ಯ ನರಾನನನೆ ಹ್ರೀಂ ಕಾರಂಚ ಅಕಾರಂಚ ಬಿಂದುಯುಕ್ತಂ ತತಃ ಪರಹಂ.
ಈ ಮಂತ್ರವನ್ನು ನೀವು ಐದು ಬಾರಿ ಹೇಳಬೇಕು. ಈ ಐದು ಬಾರಿ ಹೇಳಿದ ನಂತರ ಈ ಲಿಂಬೆ ಹಣ್ಣಿಗೆ ಅದ್ಭುತವಾದ ಒಂದು ಶಕ್ತಿ ಬರುತ್ತದೆ. ಆ ಅದ್ಭುತ ಶಕ್ತಿ ಬಂದ ನಂತರ ಆ ವ್ಯಕ್ತಿಯ ಭಾವಚಿತ್ರದಲ್ಲಿ ಸ್ವಲ್ಪ ಮೇಲಿಂದ ಕೆಳಗಡೆ ಹಾಗೆ ಸುತ್ತಬೇಕು. ಸುತ್ತಿದ ನಂತರ ಆ ವ್ಯಕ್ತಿಯ ಆತ್ಮಬಂಧನವು ಆ ಲಿಂಬೆ ಹಣ್ಣಿನಲ್ಲಿ ಒಳಗೆ ಬರುತ್ತದೆ. ಆ ಮಂತ್ರವನ್ನು ಐದು ಬಾರಿ ಹೇಳುವವರೆಗೂ ಲಿಂಬೆಹಣ್ಣನ್ನು ಮೇಲಿಂದ ಕೆಳಗಡೆ ತಿರುಗಿಸಬೇಕು. ಆ ಲಿಂಬೆಹಣ್ಣಿಗೆ ಆತ್ಮಬಂಧನ ಬಂದಾಗ ಆ ಲಿಂಬೆಹಣ್ಣನ್ನು ಬೆಂಕಿಯಿಂದ ದಹಿಸಬೇಕು. ಆ ಲಿಂಬೆಹಣ್ಣನ್ನು ಬೆಂಕಿಯಿಂದ ದಹಿಸಿದ ನಂತರ ಸಂಪೂರ್ಣವಾಗಿ ಅವರು ನೀವು ಎಲ್ಲಿದ್ದರೂ ಸಹ ನಿಮ್ಮನ್ನು ಅವರು ಹುಡುಕಿಕೊಂಡು ಬರುತ್ತಾರೆ. ವಿಡಿಯೋ.